ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶ್ರೀಮದ್ ದೇವಿ ಭಾಗವತದ ಪ್ರಕಾರ ಸರಸ್ವತಿ ದೇವಿ ಆದಿಶಕ್ತಿಯ ಮೂರು ರೂಪಗಳಲ್ಲಿ ಒಬ್ಬರು. ಪರಿಶುದ್ಧ ಜ್ಞಾನ, ಸಂಗೀತ, ಕಲೆಗಳ ಅಧಿದೇವತೆ ಸರಸ್ವತಿ ಮಾತೆ. ಬುದ್ಧಿ ಹಾಗೂ ವಿವೇಕ ಪ್ರಖರವಾಗಲು, ವಾಣಿ ಅಥವಾ ಧ್ವನಿ ಮಧುರ ಹಾಗೂ ನಿರರ್ಗಳವಾಗಲು, ಜ್ಞಾನ ಸಾಧನೆಯಲ್ಲಿ ಉನ್ನತಿಯನ್ನು ಸಾಧಿಸಲು ನಾವು ಸರಸ್ವತಿ ದೇವಿಯ ಉಪಾಸನೆ ಮಾಡುತ್ತೇವೆ. ಜ್ಞಾನ, ಕಲೆ ಹಾಗೂ ಸಂಗೀತದ ದೇವಿ ತಾಯಿ ಸರಸ್ವತಿ ಮಾತೆಯ ಆರಾಧನೆಗೆ ಮೀಸಲಾಗಿರುವಂತಹ ಸುದಿನವೇ ವಸಂತ ಪಂಚಮಿ. ವಸಂತ ಪಂಚಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು ಆಚರಿಸಲಾಗುತ್ತದೆ. ವಸಂತ ಪಂಚಮಿ ಜ್ಞಾನ, ಕಲೆ ಹಾಗೂ ಸಂಗೀತದ ದೇವಿಯಾದ ಸರಸ್ವತಿ ದೇವಿ ಜನಿಸಿದ ದಿನ. ಹಾಗಾಗಿಯೇ ಈ ದಿನ ಸರಸ್ವತಿ ಪೂಜೆ ಎಂದು ಖ್ಯಾತಿಯನ್ನು ಪಡೆದಿದೆ. ಈ ವರ್ಷ ಫೆಬ್ರವರಿ ಹದಿನಾಲ್ಕರಂದು ಬುಧವಾರ ವಸಂತ ಪಂಚಮಿ ಬಂದಿದೆ. ವಸಂತ ಪಂಚಮಿಯನ್ನು ಆಚರಿಸುವ ಉದ್ದೇಶವೇನು, ವಸಂತ ಪಂಚಮಿಯನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ನಮ್ಮ ಪ್ರಸ್ತುತ ಸಂಚಿಕೆಯ ಮೂಲಕ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಸರಸ್ವತಿ ದೇವಿ ಹುಟ್ಟಿದ್ದು ಹೇಗೆ? ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮದೇವರಿಗೆ ಎಲ್ಲೆಲ್ಲೂ ಆವರಿಸಿದ ನಿಶ್ಶಬ್ದವನ್ನು ಸಹಿಸಲಾಗುವುದಿಲ್ಲ. ಏಕೆಂದರೆ ಬ್ರಹ್ಮದೇವರು ಸೃಷ್ಟಿಸಿದ ಬ್ರಹ್ಮಾಂಡದಲ್ಲಿ ಶಬ್ದವೇ ಇರುವುದಿಲ್ಲ. ಹಾಗಾಗಿಯೇ ಬ್ರಹ್ಮದೇವರು ಶಂಖದಿಂದ ನೀರನ್ನು ಚಿಮುಕಿಸುತ್ತಾರೆ. ಆ ನೀರು ಭೂಮಿಯ ಮೇಲೆ ಬಿದ್ದೊಡನೆಯೇ ಭೂಮಿ ಕಂಪಿಸತೊಡಗುತ್ತದೆ. ಭೂಮಿಯಿಂದ ನಾಲ್ಕು ಕೈಗಳುಳ್ಳ ದೇವಿ ಉದ್ಭವಗೊಳ್ಳುತ್ತಾರೆ. ಆ ದೇವಿ ತಮ್ಮ ಕೈಗಳಲ್ಲಿ ವೀಣೆ, ಕಮಂಡಲ, ಪುಸ್ತಕ, ಜಪಮಾಲೆಯನ್ನು ಹಿಡಿದುಕೊಂಡಿರುತ್ತಾರೆ. ಆ ದೇವಿ ವೀಣೆಯನ್ನು ನುಡಿಸುತ್ತಿದ್ದಂತೆಯೇ ಬ್ರಹ್ಮಾಂಡದಲ್ಲಿ ನಾದ ಅಂದರೆ ಶಬ್ದ ಉಗಮಗೊಳ್ಳುತ್ತದೆ. ಇಡೀ ಲೋಕವೇ ಚಟುವಟಿಕೆಯಿಂದ ತುಂಬಿಕೊಳ್ಳುತ್ತದೆ. ಬ್ರಹ್ಮದೇವರು ಆಕೆಯನ್ನು ಸರಸ್ವತಿ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿ ಅವತರಿಸಿದ ಆ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯಾಗಿರುತ್ತದೆ ಮತ್ತು ಅದು ವಸಂತ ಋತುವಿನ ಪ್ರಾರಂಭದ ದಿನವಾಗಿತ್ತು. ಹಾಗಾಗಿ ಆ ದಿನದಿಂದ ವಸಂತ ಪಂಚಮಿಯ ಹಬ್ಬದಂದು ಸರಸ್ವತಿ ಪೂಜೆಯನ್ನು ಆಚರಿಸುವ ಪದ್ಧತಿ ಸಾವಿರಾರು ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ. ವಸಂತ ಪಂಚಮಿಯ ದಿನವನ್ನು ಸ್ತ್ರೀ ಪಂಚಮಿ, ಸರಸ್ವತಿ ಪಂಚಮಿ ಎಂದು ಸಹ ಕರೆಯಲಾಗುತ್ತದೆ. ವಸಂತ ಪಂಚಮಿಯು ಸರಸ್ವತಿ ಪೂಜೆಗೆ ಪ್ರಾಶಸ್ತ್ಯವಾದ ದಿನ.
ವಸಂತ ಪಂಚಮಿಯ ಸುದಿನ ಸರಸ್ವತಿ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಮಕ್ಕಳು ಪೂಜಿಸಿದರೆ ಸರಸ್ವತಿ ದೇವಿ ಆ ಮಕ್ಕಳಿಗೆಲ್ಲ ಜ್ಞಾನ, ವಿವೇಕ, ಸಂಗೀತ, ಕಲೆ, ಯಶಸ್ಸು ಹಾಗೂ ಬುದ್ಧಿವಂತಿಕೆ ಎಲ್ಲವನ್ನೂ ಕರುಣಿಸುತ್ತಾರೆ. ವಸಂತ ಪಂಚಮಿಯು ಚಿಕ್ಕ ಮಕ್ಕಳ ಅಕ್ಷರಾಭ್ಯಾಸಕ್ಕೆ ಹೇಳಿ ಮಾಡಿಸಿದ ಸುದಿನ. ಶಾಲಾ ಕಾಲೇಜುಗಳಲ್ಲಿ ವಸಂತ ಪಂಚಮಿ ಎಂದೇ ಸರಸ್ವತಿ ಪೂಜೆ ನಡೆಸುವ ಪರಿಪಾಠವೂ ಸಹ ಇದೆ. ಹೆಚ್ಚು ಕಡಿಮೆ ಇದು ವಾರ್ಷಿಕ ಪರೀಕ್ಷೆಗೆ ಮುನ್ನ ನಡೆಯುವಂತಹ ಶಾರದಾ ಪೂಜೆಯ ದಿನವಾಗಿರುತ್ತದೆ. ಸರಸ್ವತಿ ದೇವಿಗೆ ಹಳದಿಯ ಬಣ್ಣ ಬಹಳ ಇಷ್ಟವಾದ್ದರಿಂದ ವಸಂತ ಪಂಚಮಿಯ ದಿನ ಹಳದಿ ಬಟ್ಟೆ ದಾನ ಮಾಡುವುದು ಹಾಗೂ ಹಳದಿ ಬಟ್ಟೆಯನ್ನು ಧರಿಸುವುದು ಬಹಳ ಶ್ರೇಷ್ಠ. ಪುರಾಣಗಳಲ್ಲಿ ವಸಂತ ಪಂಚಮಿ. ವಸಂತ ಪಂಚಮಿಯ ಬಗ್ಗೆ ತ್ರೇತಾಯುಗದ ರಾಮಾಯಣದಲ್ಲಿಯೂ ಸಹ ಉಲ್ಲೇಖವಿದೆ. ರಾಮಾಯಣದ ಪ್ರಕಾರ ಪ್ರಭು ಶ್ರೀರಾಮಚಂದ್ರರು ಇದೇ ದಿನ ತಮಗಾಗಿ ಕಾಯುತ್ತಿದ್ದಂತಹ ಶಬರಿಯನ್ನು ಭೇಟಿಯಾಗಿ ಆಕೆ ನೀಡಿದಂತಹ ಹಣ್ಣುಗಳನ್ನೆಲ್ಲವನ್ನು ತಿಂದು ಆಕೆಗೆ ಮುಕ್ತಿಯನ್ನು ಕರುಣಿಸಿದ್ದರು. ಋಷಿ ಕಪಿಲರ ಶಾಪದಿಂದ ಪ್ರೇತಗಳಾಗಿ ನರಳುತ್ತಿದ್ದಂತಹ ಭಗೀರಥನ ಅರವತ್ತು ಸಾವಿರ ಪೂರ್ವಜರಿಗೆ ಮೋಕ್ಷವನ್ನು ಕರುಣಿಸಲು ಹಾಗೂ ಭೂಮಿಯನ್ನು ಹಸಿರಾಗಿಸಲು ಗಂಗಾದೇವಿ ಭೂಮಿಗೆ ಇಳಿದು ಬಂದದ್ದು ಸಹ ವಸಂತ ಪಂಚಮಿಯ ದಿನದಂದು. ಹಾಗಾಗಿಯೇ ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡುವುದಕ್ಕೆ ವಿಶೇಷವಾದ ಮಹತ್ವವಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಸತೀದೇವಿಯವರ ಸಾವಿನ ನಂತರ ಘೋರ ತಪಸ್ಸಿನಲ್ಲಿದ್ದ ಶಿವಪರಮಾತ್ಮರನ್ನು ಎಚ್ಚರಿಸಿ ಪಾರ್ವತಿಯತ್ತ ಗಮನವನ್ನು ಸೆಳೆಯಲು ಮನ್ಮಥನು ಹೂಬಾಣವನ್ನು ಹೂಡಿ ಶಿವದೇವರ ತಪೋಭಂಗವನ್ನು ಮಾಡಿದ ದಿನ ಇದೇ ವಸಂತ ಪಂಚಮಿ. ಶಿವದೇವರ ಮನಸ್ಸನ್ನು ಚಂಚಲವಾಗುವಂತೆ ಮಾಡಲೆಂದೇ ಮನ್ಮಥ ವಸಂತ ಕಾಲವನ್ನು ಸೃಷ್ಟಿಸಿ ಸುತ್ತಲಿನ ವಾತಾವರಣವನ್ನು ವರ್ಣಮಯಗೊಳಿಸಿದ್ದನಂತೆ. ತಪೋಭಂಗಗೊಂಡಿದ್ದರಿಂದಲೇ ಸಿಟ್ಟಿಗೆದ್ದ ಶಿವಪರಮಾತ್ಮರು ಮದನ ಅಥವಾ ಮನ್ಮಥನನ್ನು ಸುಟ್ಟು ನಂತರ ರತಿಯ ಪ್ರಾರ್ಥನೆಗೆ ಸ್ಪಂದಿಸಿ ಮನ್ಮಥನನ್ನು ಪುನಃ ಬದುಕಿಸಿದ್ದರಂತೆ. ಶಿವಪಾರ್ವತಿಯರ ವಿವಾಹವಾಗಲು ಮನ್ಮಥ ಪರೋಕ್ಷ ಕಾರಣ. ಹಾಗಾಗಿಯೇ ಈ ದಿನವನ್ನು ಮದನ ಪಂಚಮಿ ಎಂದು ಕರೆಯಲಾಗುತ್ತದೆ. ವಸಂತ ಪಂಚಮಿಯ ದಿನ ಸರಸ್ವತಿ ದೇವಿಯನ್ನಷ್ಟೇ ಅಲ್ಲದೆ ರತಿಕಾಮರ ಪೂಜೆಯನ್ನೂ ಸಹ ಮಾಡಲಾಗುತ್ತದೆ. ಇದರಿಂದ ದಾಂಪತ್ಯ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ವಸಂತ ಪಂಚಮಿಯ ದಿನವಿಡೀ ದೋಷರಹಿತ ಹಾಗೂ ಅತ್ಯುತ್ತಮ ಯೋಗವಿರುತ್ತದೆ. ಹಾಗಾಗಿಯೇ ಈ ದಿನ ಮದುವೆ, ಗೃಹ ಪ್ರವೇಶ ಹಾಗೂ ಇತರೆ ಶುಭ ಕಾರ್ಯಗಳಿಗೆಲ್ಲ ಪ್ರಾಶಸ್ತ್ಯವಾದ ದಿನ. ಈ ದಿನ ಮಾಡುವ ಯಾವುದೇ ಶುಭ ಕಾರ್ಯಗಳಿಗೆ ಮುಹೂರ್ತವನ್ನು ನೋಡಬೇಕಾಗಿರುವುದಿಲ್ಲ.
ವಸಂತ ಪಂಚಮಿಯಂದು ವಸಂತ ಋತುವಿನ ಪ್ರಾರಂಭವಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಸಂತ ಋತುವನ್ನು ಋತುಗಳ ರಾಜ ಎಂದೇ ಕರೆದಿದ್ದಾರೆ. ವಸಂತ ಪಂಚಮಿಯ ದಿನ ಸೂರ್ಯದೇವರ ಕಿರಣಗಳು ಗಿಡಗಳ ಮೇಲೆ ಪ್ರಕಾಶಮಾನವಾಗಿ ಬಿದ್ದು ಗಿಡಮರಗಳೆಲ್ಲ ಹಸಿರಿನಿಂದ ಕಂಗೊಳಿಸುತ್ತವೆ. ನಿಸರ್ಗವು ವಸಂತ ಋತುವಿನಲ್ಲಿ ಮನೋಹರವಾಗಿ ಕಂಗೊಳಿಸಿ ಮನಸ್ಸಿಗೆ ಮುದ ನೀಡುತ್ತದೆ. ವಸಂತ ಪಂಚಮಿಯ ದಿನದಂದು ಋತುಗಳ ರಾಜ ವಸಂತನ ಆಗಮನದೊಂದಿಗೆ ಚಳಿ ಕಡಿಮೆಯಾಗಿ ವಾತಾವರಣ ಬೆಚ್ಚಗಾಗುತ್ತದೆ. ಎಲ್ಲೆಲ್ಲೂ ನವಚೈತನ್ಯ ಸಂಚಲನವಾಗುತ್ತದೆ. ಸರಸ್ವತಿ ಪೂಜೆಯನ್ನು ಮಾಡುವುದು ಹೇಗೆ? ವಸಂತ ಪಂಚಮಿಯ ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಹಳದಿ ಬಟ್ಟೆಗಳನ್ನು ಧರಿಸಬೇಕು. ನಂತರ ಸರಸ್ವತಿ ದೇವಿಯ ಭಾವಚಿತ್ರವನ್ನು ಪ್ರತಿಷ್ಠಾಪಿಸಿ ಹೂ, ಹಣ್ಣು, ಅರಿಶಿಣಗಳನ್ನು ಅರ್ಪಿಸಬೇಕು. ಸರಸ್ವತಿ ದೇವಿಯನ್ನು ಪೂಜಿಸುವ ಮೊದಲು ಪ್ರಥಮ ಪೂಜಿತರಾದಂತಹ ಗಣಪತಿ ದೇವರನ್ನು ಆರಾಧಿಸಬೇಕು. ಅನಂತರ ಸರಸ್ವತಿ ದೇವಿಯನ್ನು ಪೂಜಿಸಬೇಕು. ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಹಳದಿ ಬಣ್ಣದ ಹೂಗಳನ್ನೇ ದೇವಿಗೆ ಅರ್ಪಿಸಬೇಕು. ಪೂಜೆ ಮಾಡುವಾಗ ಸರಸ್ವತಿ ದೇವಿಯ ಶ್ಲೋಕವನ್ನು ಪಠಿಸಬೇಕು. ಮಕ್ಕಳು ಓದುವುದಕ್ಕೆ ಬಳಸುವಂತಹ ಪುಸ್ತಕ, ಪೆನ್, ಪೆನ್ಸಿಲ್, ಲ್ಯಾಪ್ಟಾಪ್ಗಳನ್ನು ಸಹ ಸರಸ್ವತಿ ದೇವಿಯ ಮುಂದೆ ಇಟ್ಟು ಪೂಜಿಸಬೇಕು. ಆತ್ಮೀಯರೇ, ವಸಂತ ಪಂಚಮಿಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.